ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಬಸವನಾಡು Vijayapura ಜಿಲ್ಲೆಯ ಎಲ್ಲೆಡೆ ಹೋಳಿ ಹಬ್ಬ ಸಡಗರ ಮನೆ ಮಾಡಿದೆ. ಕಲರ್ ಫೆಸ್ಟಿವಲ್ ಹೋಲಿ ಸೆಲೆಬ್ರೇಷನ್ಗೆ ನಗರದ ಹೊರಭಾಗದ ತೋಟದಲ್ಲಿ ರಂಗ್ ಬರ್ಸೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ರಂಗ್ ಬರ್ಸೆಯಲ್ಲಿ ಯುವಕ ಯುವತಿಯರು ಬಣ್ಣದ ಮೆಂದರು. ವಿವಿಧ ಕಲರ್ಗಳ ಪರಸ್ಪರ ಏರಿಸಿ ಸಂಭ್ರಮಿಸಿದರು. ಡಿಜೆಗೆ ಹೆಜ್ಜೆ ಹಾಕಿ ಸಖತ್ ಡ್ಯಾನ್ಸ್ ಮಾಡಿ ನಲಿದರು.
ನಿನ್ನೆ ಹಾಗೂ ಇಂದು ನಸುಕಿನ ಜಾವ ಜಿಲ್ಲೆ ಎಲ್ಲೆಡೆ ಕಾಮದಹನ ಕಾರ್ಯಕ್ರಮ ನಡೆದಿದ್ದು, ಇಂದು ಬಣ್ಣದಾಟ ಆಚರಿಸಲಾಗುತ್ತಿದೆ. ಪುಟ್ಟ ಪುಟ್ಟ ಮಕ್ಕಳು ಬಣ್ಣದಲ್ಲಿ ಮಿಂದೇಳುತ್ತಿದ್ದಾರೆ. ಹಾಗೂ ಕಳೆದ ನಾಲ್ಕು ವರ್ಷಗಳಿಂದ Vijayapura ನಗರದ ಹೊರಭಾಗದ bjp ಮುಖಂಡ ವಿಜಯಗೌಡ ಪಾಟೀಲ್ ಎಂಬುವರ ತೋಟದಲ್ಲಿ ರಂಗ್ ಬರ್ಸೆ ಕಾರ್ಯಕ್ರಮ ನಡೆಸಿಕೊಂಡು ಬರಲಾಗಿದೆ. ವಿವಿಧ ಕಾಲೇಜುಗಳ ಯುವಕ ಯುವತಿಯರು ರಂಗ್ ಬರ್ಸೆಯಲ್ಲಿ ಭಾಗಿಯಾಗಿದ್ದರು. ತಮ್ಮ ನೆಚ್ಚಿನ ಹಾಡುಗೆ ಸ್ಟೆಪ್ ಹಾಕಿ ನಲಿದರು.
ಸಮಸ್ತ ನಾಡಿನ ಜನತೆಗೆ ಹೋಲಿ ಹಬ್ಬದ ಶುಭಾಶಯಗಳು. ಎಲ್ಲರ ಬಾಳು ಬಣ್ಣದಿಂದ ಕೂಡಿರಲಿ, ಕನಸುಗಳೆಲ್ಲ ಬಣ್ಣ ಬಣ್ಣ ಆಗಲಿ ಅಂತ ಹಾರೈಸ್ತಾ ಈ ಒಂದು ಹೋಲಿ ಕಾನ್ಸೆಪ್ಟ್ ನಾವು ಇವತ್ತು ಆರ್ಗನೈಸ್ ಮಾಡಿದ್ರ ಉದ್ದೇಶ ಏನು ಅಂತಂದ್ರೆ, ಇದಕ್ಕೆ ತನ್ನದೇ ಆಗಿರುವಂಥ ಒಂದು ಸಂಸ್ಕೃತಿ ಸಂಸ್ಕಾರ ಅನ್ನೋದಿದೆ. ಕೇವಲ ಇವತ್ತಿನ ದಿನಗಳಲ್ಲಿ ಬಣ್ಣ ಆಡೋದು ಅಂತಂದ್ರೆ ಅದು ಕೇವಲ ಕುಡಿತ ಮತ್ತು ಕುಣಿತಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ. ಯುವಕರ ಮಧ್ಯದಲ್ಲಿ ಅದ್ರ ಸಂಸ್ಕಾರ ಸಂಸ್ಕೃತಿ ಏನು ಅನ್ನೋದನ್ನ ತೋರಿಸ್ಕೊಡ್ಬೇಕು. ಇದು ಪುರಾಣ ಇತಿಹಾಸ ಕಾಲದಿಂದ ಬಂದಿರುವಂತ ಒಂದು ನಮ್ಮ ಭಾರತದ ಪರಂಪರೆಯಾಗಿದೆ. ಆ ಪರಂಪರೆನ ಉಳಿಸ್ಬೇಕು. ಅದ್ರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ, ಬಣ್ಣ ಆಡ್ಬೇಕಾದ್ರೆ ನೀರನ್ನ ಬಳಸ್ತೀವಿ, ನೀರನ್ನ ಬಳಸಿ ಬಣ್ಣ ಹಚ್ತೀವಿ. ಆ ಬಣ್ಣನ ತೊಳ್ಕೊಬೇಕಾದ್ರೆ ಮತ್ತೆ ಐದಾರು ಬಕೆಟ್ ನೀರ್ ಖರ್ಚು ಮಾಡ್ತೀವಿ. ಮೊದಲೇ Bijapur ಜಿಲ್ಲೆಯಲ್ಲಿ ಏನಪ್ಪಾ ಅಂತಂದ್ರೆ ಮಳೆ ಕಡಿಮೆಯಾಗಿ ನೀರಿನ ಪ್ರಮಾಣನೂ ಕಡಿಮೆ ಇದೆ. ನೀರಿಲ್ಲ ಅಂತ ಎಷ್ಟೋ ಊರಲ್ಲಿ ಗೋಳಾಡ್ತಾ ಇದ್ದಾರೆ. ಆ ಉದ್ದೇಶ ಇಟ್ಕೊಂಡು ಸೇವ್ ವಾಟರ್ ಅಂದ್ರೆ ನೀರನ್ನ ಉಳಿಸಿ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಇವೆಂಟ್ನ ತನು ಫೌಂಡೇಶನ್ ವತಿಯಿಂದ ನಾವು ಆರ್ಗನೈಸ್ ಮಾಡಿದೀವಿ. ಬಹಳಷ್ಟು ಜನ ಗೆಳೆಯರ ಬಳಗ ಸಹಕಾರ ಕೊಟ್ಟಿದೆ. ಇಲ್ಲಿ ಒಣ ಬಣ್ಣನ ಆಡೋದ್ರ ಮೂಲಕ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ನೀರನ್ನ ಉಳಿಸ್ಬೇಕು. ಅಂದ್ರೆ ಹತ್ತಿರುವಂತ ಬಣ್ಣನ ಜಾಡ್ಸಿದ್ರೆ ಸಾಕು ಹೋಗ್ಬಿಡುತ್ತೆ. ಅದಕ್ಕಾಗಿ ಒಣ ಬಣ್ಣನ ಆಡ್ರಿ, ಬಣ್ಣ ಆಡೋದ್ರ ಜೊತೆಯಲ್ಲಿ ನಮ್ಮ ಸಂಸ್ಕೃತಿನ ಉಳಿಸ್ರಿ, ಕೆಟ್ಟ ಭಾವನೆಗಳನ್ನ ಸುಟ್ಟು ಹಾಕ್ರಿ, ಒಳ್ಳೇದನ್ನ ಮಾತ್ರ ಎತ್ತಿ ತೋರಿಸ್ರಿ ಅನ್ನುವಂತ ಒಂದು ಅದ್ಭುತವಾದಂತ ಕಲ್ಪನೆನ ಇಟ್ಕೊಂಡು ಈ ಒಂದು ಇವೆಂಟ್ನ ನಾವು ಆರ್ಗನೈಸ್ ಮಾಡಿದೀವಿ. ಇದಕ್ಕೆ Bijapur ದ ಸರ್ವ ಜನತೆ ಸಹಕಾರ ಕೊಟ್ಟಿದೆ. ಸ್ಪೆಷಲಿ ನಾವು ಎಲ್ರಿಗೂ ಏನಪ್ಪಾ ಅಂದ್ರೆ ಮತ್ತೊಮ್ಮೆ ಈ ಒಂದು Bijapur ಜಿಲ್ಲೆಯ ಜನತೆಗೆ ಈಗ ನಾವು ನೀರು ಉಳಿಸ್ತಾ ಇದೀವಿ, ನೀವು ಅಂತ ಒಂದು ಪ್ರಯತ್ನ ಮಾಡ್ರಿ. ಮುಂದಿನ ದಿನಗಳಲ್ಲಿ Bijapur ಬರದ ನಾಡಂತ ಕರೆಸ್ಕೊಂಡಿದೆ, ಆದ್ರೆ ಬಂಗಾರದ ನಾಡಾಗ್ಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಹೋಳಿ ಹಬ್ಬದ ಶುಭಾಶಯಗಳೆಲ್ರಿಗೂ.
J S S ಕಾಲೇಜಿನ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳಾಗಿದ್ದು, ನಮ್ಮ ಕಾಲೇಜಿನಲ್ಲಿ ವಿಶೇಷವಾಗಿ ಹೋಳಿ ಹಬ್ಬದ ಆಚರಣೆಯನ್ನು ಆಚರಿಸುತ್ತಾರೆ ಪ್ರತಿ ವರ್ಷವೂ. ಆದರೆ ಯಾವುದೇ ಕರ್ನಾಟಕದಲ್ಲಾಗಲಿ ನಮ್ಮ ಕಾಲೇಜಿನಲ್ಲಿ ಆಚರಿಸಿದಂತಹ ಪ್ರ ಸಂಸ್ಕೃತಿಯನ್ನು ಎಲ್ಲೂ ಆಚರಿಸಲಾಗುವುದಿಲ್ಲ. ಆದ್ದರಿಂದ ನಮ್ಮ ಕಾಲೇಜು, ನಮ್ಮ ನಾವು ಹಾಗೂ ನಮ್ಮ ಕಾಲೇಜಿನ ಪ್ರಾಚಾರ್ಯರು ಒಳ್ಳೆಯ ಹಾಗೂ ಸಂಸ್ಕೃತಿಯನ್ನು ಎಲ್ಲನೂ ಒಳಗೊಂಡ ಒಂದು ಕಾಲೇಜನ್ನು ಹೊಂದಿದೆ ಎಂದು ಈ ಮೂಲಕ.
ಪ್ರತಿ ವರ್ಷದಂತೆ ಈ ವರ್ಷವೂ ಜೆ ಎಸ್ ಎಸ್ ಬಿ ಎಡ್ ಮಹಾವಿದ್ಯಾಲಯದಲ್ಲಿ ಹೋಳಿ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಮಹಿ ಪುರುಷರದ ಪುರುಷರದ್ದೇ ಆದ ಹಬ್ಬವಾಗಿದ್ದರೂ ಸಹಿತ ಮಹಿಳೆಯರು ಭೇದ ಭಾವವಿಲ್ಲದೆ ಅತಿ ವಿಜೃಂಭಣೆಯಿಂದ ಪೌಡರ್ ಬಣ್ಣವನ್ನು ಉಪಯೋಗಿಸುತ್ತಿದ್ದೇವೆ. ಇದು ಚರ್ಮಕ್ಕೆ ಯಾವುದೇ ತರಹದ ಹಾನಿಕರವಾಗುವುದಿಲ್ಲ. ಅದರಲ್ಲಿ ನಾವು ಇದರ ಕಲರ್ದಲ್ಲಿ ಅತಿ ಸ್ಪೆಷಲ್ ಆದ ಯಾವುದೇ ತರಹದ ಕೆಮಿಕಲ್ ಇಲ್ಲದಂತಹ ಬಣ್ಣವನ್ನು ಬಳಸುತ್ತಿದ್ದೇವೆ. ಹಾಗೆ ಎಲ್ಲ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ.
ನಮ್ಮ ಕಾಲೇಜಿನಲ್ಲಿ ಏನಿ ನಮ್ಮ ಕಾಲೇಜಲ್ಲಿ ಹೋಳಿ ಹುಣ್ಣಿಮೆಯನ್ನು ಆಚರಿಸುತ್ತೇವೆ. ಏಕೆಂದರೆ ಯಾವುದೇ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಎಂಬುವ ಸಾಂಕೇತಿಕವಾಗಿ ಈ ಒಂದು ಹೋಳಿ ಹುಣ್ಣಿಮೆಯನ್ನು ನಾವೆಲ್ಲರೂ ಒಂದಾಗಿ ಆಚರಿಸುತ್ತೇವೆ. ಯಾವ ಕಾಲೇಜಿನಲ್ಲಿ ಆಚರಿಸ್ತಕ್ಕಂಥ ಈ ಹೋಳಿ ಹುಣ್ಣಿಮೆ ಹಬ್ಬವನ್ನು ವಿಶೇಷವಾಗಿ ನಮ್ಮ J S S B Ed college ಬನಹಟ್ಟಿನಲ್ಲಿ ಆಚರಿಸಲಾಗುತ್ತದೆ. ನಮ್ಮ ನಮ್ಮೆಲ್ಲರ ನೆಚ್ಚಿನ ಪ್ರಾಚಾರ್ಯರು ಆಗಿರ್ತಕ್ಕಂಥ ಆರ್ ಎಚ್ ಗೌಡರ್ ಗುರುಗಳು ಈ ಒಂದು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಹಬ್ಬಗಳನ್ನು ಆಚರಿಸಲು ಸಂಪೂರ್ಣವಾದ ಸಮ್ಮತಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಎಲ್ರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿನ ದಿವಸ ಈ ತನ್ವಿ ಫೌಂಡೇಶನ್ ಮತ್ತು ದೈವಿಕ್ ಇವೆಂಟ್ಸು, ಆಮೇಲೆ ನಮ್ಮ ಟೋಟಲ್ ಫುಲ್ ಸಪೋರ್ಟ್ ಆಗಿ ಈ ಸ್ಟೇಜ್ ಆಗಲಿ ಮೈಕ್ ಆಗಲಿ ಎಲ್ಲ ಮಾಡಿಕೊಟ್ಟರು ಕೀರ್ತಿ ಡಿ ಜೆ ಅವರು ಕ್ರೆಡಿಟ್ ಹೋಗ್ಬೇಕು. ನಾವು ಜಸ್ಟ್ ಅದರ ಪಾರ್ಟ್ ಅಷ್ಟೇ. ಫೋಲ್ ಆ್ಯಂಡ್ ಸೋಲ್ ಎಲ್ಲ ಮಾಡ್ಕೊಂಡ್ರು ಅವರೆಲ್ಲ ಅವರೇ. ಅವ್ರಿಗೆ ಮೊದಲು ನಾನು ತುಂಬ ಹೃದಯದಿಂದ ಅವರಿಗೆ ನಮಸ್ಕರಿಸ್ತೇನೆ, ಸ್ವಾಗತಿಸ್ತೀನಿ ಅವರಿಗೆ. ಈಗಿನ ಕಾಲದೊಳಗೆ ಏನಾಗ್ಬಿಟ್ಟದಪ್ಪ ಅಂದ್ರೆ ಹೋಲಿ ಅಂತಾರ ಎಲ್ಲರೂ ಕುಡುದು ತಿರುಗಾಡೋದು ಬರೋದು. ಅಲ್ಲಿ ಒಬ್ರು ಹೇಳ್ತಾರೆ ಮೂರು ಮೂರು ಶೀಟ್ ಹಾಕೊಂಡು ಏನೋ ಮಾಡೋ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅವರಿಗೆ. ಹಿಂಗೆಲ್ಲ ಮಾಡೋರು ಹೋಲಿ ಆಗಲ್ಲ. ಇದೊಂದು ಸೇವ್ ವಾಟರ್ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿವಲ್ಲ, ಎಲ್ಲ ಕಡೆ ಹೋಗ್ತೀವಿ ನಾವು. ಎಷ್ಟೋ ಹಳ್ಳಿಗಳಿಗೆ ಹೋಗ್ತಿರ್ತೀವಿ ಅವಾಗ ಅವಾಗ. ಅವಾಗ ಹೋದಾಗ ಎಲ್ಲಿ ನೀರೇ ಸಿಗಲ್ಲ. ನಾನೇ ಲಿಟ್ರಲಿ ಮೊನ್ನೆ ನಾನೇ ಊರಿಗೆ ನನಗೆ ಒಂದು ಬಾಟಲ್ ನೀರು ಸಿಕ್ಕಿಲ್ಲ ಅಲ್ಲಿ. ಅದು ನಾ ಮನ್ಕೊಂಡ್ಕೊಂಡ್ಮೇಲೆ ಯಾಕೆ ನಾವು ಹೋಲಿ ಆಚರಿಸೋಲ್ಲ, ನೀರು ವೇಸ್ಟ್ ಮಾಡಬಾರ್ದು ಅಂತ ತಿಳ್ಕೊಂಡು ಈ ಪುಡಿ ಹೋಲಿ ಮಾಡಿ ಸ್ಟಾರ್ಟ್ ಮಾಡಿದ್ದೆ.
ಇದೆಲ್ಲ ಮಾಡಿರುವಂತರ ವಿಜು ಕಾಶೆಟ್ಟಿ ಅವರು, ಅವ್ರಿಗೆ ತುಂಬ ಧನ್ಯವಾದ ಸಲ್ಲಿಸ್ತೇನೆ. ಇದೇ ರೀತಿ ಪ್ರತಿ ಪ್ರತಿ ವರ್ಷನೂ ಮಾಡ್ಬೇಕಂತ ಕೇಳ್ಕೊಂಡು ಎಲ್ಲರಿಗೂ ಕೂಡ ಇನ್ನೊಮ್ಮೆ ಹ್ಯಾಪಿ ಹೋಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನಾಗಿತ್ತು ಯವ್ವ? ನನಗೆ ಹೇಳಿಲ್ಲಲ್ಲ. ಚಂದ ಫೋನ ಮಾತಾಡಿದ್ದಲ್ಲ. ದೊಡ್ಡ ಕುರಿ ಬ್ಯಾಲಗತ್ತವ. ನಮ್ಮಿಬ್ರು ಮಕ್ಕಳಿಗೆ.
ಕುರಿ.
ಬಂದ.